ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಜ್ಜಿ ಮಾಡ್ತಾಯಿದ್ದೀನಿ. ಅಂದರೆ ಕಾಳುಗಳಿದ್ದವು, ಅದಕ್ಕೋಸ್ಕರ ನಾನು ಇವತ್ತು ಬಜ್ಜಿಯನ್ನು ಮಾಡ್ತಾಯಿದ್ದೀನಿ. ಈ ಬಜ್ಜಿ ಮಾಡ್ಲಿಕ್ಕೆ ಏನೇನು ಬೇಕು ಅನ್ನೋದು ಕೂಡ ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಈಗ ನಾವೇನು ಎಲ್ಲ ತರಕಾರಿ ಕೂಡ ಹಾಕೋಬೋದು. ಅಂದರೆ ನಮ್ಮ ಮನೇಲಿ ಎಷ್ಟು ಅವೈಲೇಬಲ್ ಇತ್ತು ಅಷ್ಟನ್ನು ತೊಗೊಂಡೀನಿ. ನಾನು ಪಾಲಕ್ಕು ಮತ್ತು ಮೆಂತ್ಯ ಒಂದೊಂದು ಕಟ್ಟಿತ್ತು, ಅದನ್ನು ತೊಗೊಂಡೀನಿ ರೀ. ಅದನ್ನು ನೀಟಾಗಿ ತೊಳೆದಿಟ್ಟೀನಿ. ಹಾಗೆ ಕಾಳುಗಳು ಕೂಡ ರಾತ್ರಿ ನೆನೆಕಿಟ್ಟು ಮಾರನೇ ದಿವಸ ನಾನು ಅದು ಕುದಿಸಿ ಇಟ್ಟೀನಿ ರೀ. ಇವು ಬಟಾಣಿ ನೋಡ್ಬೋದು, ಇವು ರಾತ್ರಿ ನೆನೆಕಿಟ್ಟು ಇದನ್ನು ಕುದಿಸಂಗಿಲ್ಲ, ಇದು ಜಲ್ದಿನೇ ಎಣ್ಣೆದಾಗ ಫ್ರೈ ಆಗ್ತದೆ ಅಂಥೇಳಿ. ಹಾಗೆ ಬದ್ನಿಕಾಯಿ ತೊಗೊಂಡೀನಿ ರೀ, ಗಜ್ರಿ ತೊಗೊಂಡೀನಿ, ಹಾಗೆ ಹಸಿ ಉಳ್ಳಾಗಡ್ಡಿ ತೊಗೊಂಡೀನಿ. ಒಂದೇ ಒಂದು ಟಮಟೆ ಇತ್ತು, ಹಸಿ ಟಮಟೆ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡೀನಿ. ಇವೆಲ್ಲ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ, ಯಾಕಂದರೆ ನಮ್ಮಲ್ಲಿ ಅಷ್ಟು ಇತ್ತು ತರಕಾರಿ. ಅದನ್ನೆಲ್ಲ ಇನ್ನೂ ಬೇಕಾದ್ರೂ ನೀವು ಹಾಕ್ಕೋಬೋದು. ಈಗ ಒಂದು ಪಾವು ಕೆ ಜಿ ಅಷ್ಟು ಹುಣಸಿನ್ಕಾಯನ್ನು ನಾನು ಕುದಿಸಿ ಇಟ್ಟೀನಿ ರೀ, ಅದರದ್ದು ರಸ ತೆಗೆಯುವ ಸಲುವಾಗಿ. ಹಾಗೆ ಬೆಳ್ಳುಳ್ಳಿ 2 ಗಡ್ಡೆ ತೊಗೊಂಡೀನಿ, ಹಾಗೆ ಪಾವು ಕೆ ಜಿ ಅಷ್ಟು ಹಸಿಮೆಣಸಿನ್ಕಾಯನ್ನು ಕುಟ್ಟಿ ಇಟ್ಕೊಂಡೀನಿ. ಹಾಗೆ ಕಡಲೆ ಹಿಟ್ಟು ಕೂಡ ಬೇಕಾಗ್ತದೆ. ಒಂದು ದೊಡ್ಡದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ನಾನು ನೀರಿನ ಕಲಸಿಟ್ಟೀನಿ. ಹಾಗೆ ಹುಣಸಿನ್ಕಾಯನ್ನು ನಾನು ಕುದಿಸಿಟ್ಟಿದ್ದಲ್ಲ, ಅದು ಎಲ್ಲ ಕಿವುಚಿ ಒಂದು ಕಡೆಗೆ ತೆಗೆದಿಟ್ಟೀನಿ. ಇಷ್ಟೆಲ್ಲ ನಾನು ಒಂದು ಕಡೆಗೆ ಇಟ್ಟು ಹಾಗೆ ಈಗ ಒಗ್ಗರಣೆಯನ್ನು ಕೂಡ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ದೊಡ್ಡದಾಗಿರುವಂಥ ಬಟ್ಲು, ಅಂದರೆ ಒಂದು ಪಾವು ಕೆ ಜಿ ಅಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು, ಯಾಕಂದರೆ 2 ದಿವಸನಾದ್ರೂ ಇಟ್ಟು ತಿನ್ನೋಕ್ಕೂ ಕೂಡ ಬರ್ತದೆ ರೀ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಕೆಡೋದಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ ಒಂದು 4 ತೊಗೊಂಡೀನಿ ರೀ. ಹಾಗೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ನಾನು ಕುಟ್ಟಿಟ್ಟಿನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕಲಸಿದ ನಂತರ ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ನಾನು ಹುರಿದು ಕುಟ್ಟಿಟ್ಟಿದ್ದೀನಿ ರೀ. ಸ್ವಲ್ಪ ಖಾರ ಜಾಸ್ತಿ ಬೇಕಾಗ್ತದೆ, ಅದಕ್ಕೋಸ್ಕರ ಪಾವು ಕೆ ಜಿ ಅಷ್ಟು ನಾನು ಹಸಿಮೆಣಸಿನ್ಕಾಯನ್ನು ತೊಗೊಂಡೀನಿ ರೀ. ಅದನ್ನು ಕೂಡ ಸ್ವಲ್ಪ ಎಣ್ಣೆದಾಗ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ಸ್ವಲ್ಪ ಎಣ್ಣೆದಾಗ ಫ್ರೈ ಆಗಿದ್ದ ನಂತರ ನಾವು ಏನು ಹೆಚ್ಚಿಟ್ಟ ಎಲ್ಲ ತರಕಾರಿಗಳನ್ನೆಲ್ಲ ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ ರೀ. ಮೊದಲಿಗೆ ನಾನು ಬದ್ನೆಕಾಯಿ, ಗಜ್ರಿ, ಈರುಳ್ಳಿ ಮತ್ತು ಕಗ್ ಟಮಟೆ ಇವೆಲ್ಲ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೇಕು. ನಂಬಲ್ಲಿ ಎಷ್ಟಿತ್ತು ಅಷ್ಟನ್ನು ತೊಗೊಂಡೀನಿ, ಇನ್ನೂ ಕೂಡ ಜಾಸ್ತಿ ಕೂಡ ಹಾಕ್ಕೋಬೇಕಾಗ್ತದೆ. ನಂಬಲ್ಲಿ ಸ್ವಲ್ಪನೇ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕಿ ಮಾಡ್ತಾಯಿದ್ದೀನಿ. ಈಗ ಅರ್ಧ ಚಮಚ ಅರಿಶಿಣ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ ರೀ. ಈಗ ಬಟಾಣಿಯನ್ನು ಹಾಕ್ತಾಯಿದ್ದೀನಿ.
ಇದು ಸ್ವಲ್ಪ ಎಣ್ಣೆದಾಗ ಫ್ರೈ ಆಗ್ತದ್ರಿ. ಇದು ಸ್ವಲ್ಪ ಚೆನ್ನಾಗಿ ಕಲಸಿ ಈಗ ಇದಕ್ಕೆ ಸೊಪ್ಪು ಹಾಕ್ತಾ ಇದ್ದೀನಿ. ಮೆಂತೆ ಮತ್ತು ಪಾಲಕ್ ಸೊಪ್ಪುಗಳು ಹಾಕ್ತಾ ಇದ್ದೀನಿ. ಮೆಂತೆ ಇದ್ರೇ ಇದು ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದ್ರಿ. ಈಗ ಇದನ್ನೆಲ್ಲ ಸ್ವಲ್ಪ ಎಣ್ಣೆದಾಗ ಫ್ರೈ ಮಾಡ್ತೀನಿ ರೀ. ಇದು ಸ್ವಲ್ಪ ಎಣ್ಣೆದಾಗ ಒಂದು ಪ್ಲೇಟನ್ನು ಮುಚ್ಚಿ ಇಡ್ತೀನಿ, ಸ್ವಲ್ಪ ಎಣ್ಣೆದಾಗ ಚೆನ್ನಾಗಿ ಫ್ರೈ ಆಗಬೇಕು ಅಂಥೇಳಿ. ಈಗ ನೋಡಿರಿ, ಈಗ ಎಲ್ಲ ಸೊಪ್ಪು ಎಲ್ಲ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಯದ್ರಿ. ಈಗ ಇದಕ್ಕೆ ನಾನು ಕಾಳುಗಳು ಏನು ಕುದಿಸಿಟ್ಟಿನಲ್ಲ, ಇವು ಕಾಳುಗಳು ಏನೇನು ತೊಗೊಂಡೀನಿ ಅಂತಂದರೆ ತೊಗರಿ, ಕಡಲೆ, ಅವರಿಕಾಳು ಹಾಗೂ ಶೇಂಗಾ ಇವೆಲ್ಲ ನಾನು ರಾತ್ರಿ ನೆನೆಕಿಟ್ಟು ಮಾರನೇ ದಿವಸ ಕುಕ್ಕರ್ನಲ್ಲಿ ಒಂದು ವಿಸಲ್ ಬರೋ ತನಕ ಕೂಗ್ಸೀನಿ ರೀ. ಯಾಕಂದರೆ ಇವು ಎಲ್ಲ ಒಣಗಿರ್ತಾವಲ್ಲ, ಅದಕ್ಕೋಸ್ಕರ ನಾವು ಕುದಿಸ್ಬೇಕಾಗ್ತದೆ. ಎಣ್ಣೆದಾಗ ಹಂಗೆ ಫ್ರೈ ಆಗಂಗಿಲ್ಲಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಕಲಸಿದ ನಂತರ ನಾವೇನು ಹುಣ್ಸಿನ್ಕಾಯಿಯನ್ನು ತೊಗೊಂಡಿನಲ್ರಿ, ಒಂದು ಪಾವು ಕೆಜಿ ಅಷ್ಟು ಹುಣ್ಸಿನ್ಕಾಯನ್ನು ಕುದಿಸಿ ಅದು ರಸ ಏನು ತೊಗೊಂಡಿನಲ್ಲ ಅದನ್ನು ಹಾಕಿ ಸ್ವಲ್ಪ ಒಂದು ಉಗಿ ಬರಬೇಕು, ಅಂದರೆ ಕುದಿಬೇಕು. ಕುದ್ದಿದ ನಂತರ ಈಗ ನಿಮಗೆ ತೋರಿಸ್ತಾ ಇದ್ದೆ ನೋಡಿರಿ, ಈ ಥರ ಕುದಿ ಬರಬೇಕು. ಈಗ ಕುದಿ ಬಂದಿದ ನಂತರ ನಾ ಏನು ಕಡಲೆ ಹಿಟ್ಟೇನು ಕಲಸಿಟ್ಟಿನಲ್ಲ ಅದನ್ನು ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕಾಗ್ತದೆ. ಯಾಕಂದರೆ ಗಂಟು ಗಂಟು ಆಗಬಾರ್ದು, ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ಹಾಕೋಬೋದು. ನಾನು ಸ್ವಲ್ಪ ಒಂದು ದೊಡ್ಡ ಬಟ್ಲಷ್ಟು ತೊಗೊಂಡೀನಿ. ಇನ್ನು ಕೆಲವೊಬ್ಬರು ಇನ್ನೂ ಜಾಸ್ತಿ ಕಡಲೆ ಹಿಟ್ಟು ಕೂಡ ಹಾಕ್ತಾರೆ, ಅಂದರೆ ಈ ಗಟ್ಟಿ ಮಾಡ್ತಾರೆ ರೀ. ಇದು ಸ್ವಲ್ಪ ನಾನು ತೆಳು ಮಾಡ್ತಾಯಿದ್ದೀನಿ, ಅನ್ನಕ್ಕೂ ಕೂಡ ಬರಬೇಕು ಅಂಥೇಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಕು ನೀರು. ಈಗ ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಬಜ್ಜಿ ಕೂಡ ರೆಡಿ ಆಗ್ತು. ಈಗ ಇದು ಚೆನ್ನಾಗಿ ಕುದಿಬೇಕ್ರಿ ಇದು. ಯಾಕಂದರೆ ನಾವು ಕಡಲೆ ಹಿಟ್ಟು ಹಾಕಿನಲ್ಲ, ಅದು ಹಿಟ್ಟು ಕುದಿಯೋ ತನಕ ನಾನು ಒಂದು ಪ್ಲೇಟನ್ನು ಮುಚ್ಚಿ ಇಡ್ತೀನಿ. ಬಜ್ಜಿ ಅಂತೂ ರೆಡಿ ಆಗ್ತು. ನಮ್ಮ ಉತ್ತರ ಕರ್ನಾಟಕದ ಖಾರ ಖಾರ ಆಗಿರುವಂಥ ಬಜ್ಜಿ ರೆಡಿ ಆಗ್ಯದ್ರಿ. ಇದರ ಜೊತೆಗೆ ಸಜ್ಜದ ರೊಟ್ಟಿ ತುಂಬ ಚೆನ್ನಾಗಿರ್ತದೆ, ಹಾಗೆ ಕಡುಬು ಕೂಡ ತುಂಬ ಟೇಸ್ಟ್ ಆಗಿರ್ತದೆ ರೀ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.